ನಮಸ್ತೆ ಎಲ್ಲರಿಗೂ, All in One at Skandakrupa ಚಾನಲ್ಗೆ ಸ್ವಾಗತ. ಇವತ್ತು ಮನೆಯಲ್ಲಿ ಒಂದು ಹೇರ್ ಆಯಿಲ್ನ ಮತ್ತು ನ್ಯಾಚುರಲ್ ಹೇರ್ ಡೈನ ಹೇಗೆ ಮಾಡೋದು ಅಂತ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಹೇರ್ ಡೈ ಮತ್ತು ಹೇರ್ ಆಯಿಲ್ ಎರಡಕ್ಕೂ ಕೂಡ ನೆಲ್ಲಿಕಾಯಿ ಮತ್ತು ಕರಿಬೇವಿನ ಸೊಪ್ಪು ಮತ್ತು ಒಂದೆಲಗ ಹೀಗೆ ಸುಮಾರು ಇಂಗ್ರೀಡಿಯೆಂಟ್ಸ್ನ ಹಾಕಿದ್ದೀನಿ. ಅದು ಮುಂದಿನ ಈ ವಿಡಿಯೋವನ್ನು ಪೂರ್ತಿ ನೋಡಿ ನಿಮಗೆ ಗೊತ್ತಾಗುತ್ತೆ. ಹಾಗೆ ಈ ವಿಡಿಯೋವನ್ನು ಮಿಸ್ ಮಾಡದೆ ನೋಡಿ, ಇನ್ಫಾರ್ಮೇಷನ್ ಹೆಲ್ಪ್ಫುಲ್ ಆಗಿದೆ. ಸೊ ನ್ಯಾಚುರಲ್ ಡೈಯನ್ನು ಹೇಗೆ ಮಾಡೋದು ಅಂತ, ಇದು ಕರಿಯ ಜೀರಿಗೆ, ಮೆಂತೆ, ಮನೆಯಲ್ಲೇ ಇರುವಂತಹ ವಸ್ತುಗಳನ್ನು ಉಪಯೋಗಿಸ್ಕೊಂಡು ನ್ಯಾಚುರಲ್ ಡೈ ಮತ್ತು ಹೇರ್ ಆಯಿಲ್ನ ಹೇಗೆ ಮಾಡೋದು. ಇದು ಕರಿಬೇವಿನ ಸೊಪ್ಪು. ಕರಿಬೇವಿನ ಸೊಪ್ಪನ್ನು ಹೀಗೆ ಸುಮಾರು ತೊಗೊಂಡಿದ್ದೀನಿ. ಸುಮಾರು ಹೀಗೆ ಎಲೆಯನ್ನು ಬಿಡಿಸ್ಕೊಂಡು ಅದನ್ನು ತೊಳೆದಿದ್ದೀನಿ. ತೊಳೆದು ಎಲೆಯನ್ನು ಬಿಡಿಸ್ಕೊಳ್ಬೇಕು. ಸುಮಾರು ನಿಮಗೆ ಎಷ್ಟು ಬೇಕಿದ್ದರೂ ತೊಗೊಳ್ಬೋದು. ಇದು ನಿಮಗೆ ನೋಡುವಾಗ ತುಂಬ ಕಾಣುತ್ತೆ ಇಷ್ಟೊಂದು ಕರಿಬೇವಿನ ಸೊಪ್ಪು ಅಂತ, ಬಟ್ ಇದು ಡ್ರೈ ರೋಸ್ಟ್ ಮಾಡಿದಾಗ ಸ್ವಲ್ಪನೇ ಸ್ವಲ್ಪ ಪುಡಿಯಾಗೋಗುತ್ತೆ. ಸೊ ಈ ಕರಿಬೇವಿನ ಸೊಪ್ಪು ನ್ಯಾಚುರಲ್ ಡೈ ಆಗಿ ಕೆಲಸ ಮಾಡುತ್ತೆ, ಅಂದರೆ ಕೂದಲು ಕಪ್ಪಾಗೋದಕ್ಕೆ. ಈಗಂತೂ ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಬಿಳಿ ಕೂದಲು ಬರ್ತಾಯಿದೆ. ಅಂದರೆ 10 ವರ್ಷ 12 ವರ್ಷದ ಮಕ್ಕಳಿಗೆಲ್ಲ ತಲೆಯಲ್ಲಿ ಬಿಳಿ ಕೂದಲು ಬರ್ತಾಯಿದೆ. ಅವರನ್ನು ನೋಡುವಾಗ ಬೇಜಾರಾಗುತ್ತೆ. ವಯಸ್ಸಾದ ಮೇಲೆ ಬಂದರೆ ಅದು ವಯೋಸಹಜ ಅಂತ ಹೇಳ್ಬೋದು. ಮತ್ತು 20, 30 ವರ್ಷ, 40 ವರ್ಷದೊಳಗಿರೋರಿಗೂ ಕೂಡ ಎಲ್ಲರಿಗೂ ಬಿಳಿ ಕೂದಲು ಬರ್ತಾಯಿದೆ. ಸೊ ಅಂಥವರು ಈ ಡೈಯನ್ನು ಉಪಯೋಗಿಸ್ಕೊಳ್ಬೋದು. ಕೆಮಿಕಲ್ ಹಾಕಿರುವಂತಹ ಡೈಯನ್ನು ಉಪಯೋಗಿಸೋ ಬದಲು ಮನೆಯಲ್ಲಿ ಈ ರೀತಿಯಾಗಿ ಡೈಯನ್ನು ಉಪಯೋಗಿಸ್ಕೊಂಡು ಹಚ್ಕೊಳ್ಬೋದು. ಇದು ಕರಿಬೇವಿನ ಸೊಪ್ಪನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ಫುಲ್ಲು ಕರಿಬೇವಿನ ಸೊಪ್ಪು ಕಪ್ಪಾಗಬೇಕು. ಇದು ಒಂದು 10 ನಿಮಿಷ ಹಿಡಿಯುತ್ತೆ. ಅದಾದ ನಂತರ ಮೆಂತೆಯನ್ನು ಕೂಡ ಕಪ್ಪಾಗಿ ಹುರ್ಕೊಳ್ಬೇಕು. ಡ್ರೈ ರೋಸ್ಟ್, ಎಲ್ಲವನ್ನೂ ಡ್ರೈ ರೋಸ್ಟ್ ಮಾಡಬೇಕು. ಯಾವುದೇ ರೀತಿ ಎಣ್ಣೆ ಹಾಕೋ ಹಾಗೆ ಅವಶ್ಯಕತೆ ಇಲ್ಲ. ಡ್ರೈ ರೋಸ್ಟ್ ಆ್ಯಂಡ್ ಮೆಂತೆಯು ಕೂಡ ಕಪ್ಪಾಗಬೇಕು. ಅದು ಕಪ್ಪಾದ ನಂತರ ಕರಿಬೇವಿನ ಸೊಪ್ಪು, ಮೆಂತೆ ಎಲ್ಲವನ್ನು ಹುರ್ಕೊಳ್ಬೇಕು. ಮತ್ತು ಕಲಂಜಿ ಸೀಡ್ಸ್ ಅಂತ ಹೇಳ್ತಾರೆ, ಕರಿಯ ಜೀರಿಗೆ, ಅದನ್ನು ಕೂಡ ಸ್ವಲ್ಪ ಹುರ್ಕೊಳ್ಬೇಕು. ತುಂಬ ಬೇಡ, ಅದು ಆಲ್ರೆಡಿ ಕಪ್ಪಾಗೇ ಇರುತ್ತೆ. ತೇವಾಂಶ ಇರುತ್ತಲ್ಲ, ಸ್ವಲ್ಪ ಹಸಿ ಹಸಿ ಇದ್ದರೆ ಪುಡಿ ಆಗುವಾಗ ಅದು ಹಸಿ ಹಸಿ ಆಗಿಬಿಡುತ್ತೆ ಅಂತ. ಹಾಗಾಗಿ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು. ಎಲ್ಲ ಬಿಸಿ ಆದ ನಂತರ ಅದನ್ನು ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೊಳ್ಬೇಕು. ಚೆನ್ನಾಗಿ ನೈಸಾಗಿ ಪುಡಿ ಮಾಡ್ಕೊಳ್ಬೇಕು. ಅದು ನೈಸಾಗಿ ಪುಡಿ ಆದ ನಂತರ ಆ ಪುಡಿಗೆ ಆಮ್ಲ ಪೌಡರ್, ಇದು ನಿಮಗೆ ಆಯುರ್ವೇದಿಕ್ ಅಂಗಡಿಗಳಲ್ಲಿ ಸಿಗುತ್ತೆ, ಆನ್ಲೈನಲ್ಲಿ ಕೂಡ ಸಿಗುತ್ತೆ ನೆಲ್ಲಿಕಾಯಿಯ ಪುಡಿ. ಹಾಗೆಯೇ ಇದಕ್ಕೆ ಇಂಡಿಗೋ ಪೌಡರ್ ಅಂತ ಕೂಡ ಬರುತ್ತೆ. ಇಂಡಿಗೋ ಪೌಡರನ್ನು ನ್ಯಾಚುರಲ್ ಡೈ ಆಗಿ ಯೂಸ್ ಮಾಡ್ತಾರೆ. ಇದು ಸಾಮಾನ್ಯವಾಗಿ ಎಲ್ಲ ಡೈ ಮಾಡುವವರು ಕೂಡ ಇದನ್ನು ಇಂಡಿಗೋ ಪೌಡರನ್ನು ಯೂಸ್ ಮಾಡ್ತಾರಂತೆ. ನನಗೂ ಗೊತ್ತಿಲ್ಲ. ಈ ಎಲೆಯನ್ನು ಮುಟ್ಟಿ ಒಂದು ಜಜ್ಜಿ ನೀವು ಕೈಗೆ ಮುಟ್ಕೊಂಡ್ರೆ ಅದು ಕಪ್ಪು ಕಪ್ಪಾಗುತ್ತೆ.
ಸೊ ಇದು ಈ ಥರ ಇರುತ್ತೆ ಎಲೆ, ಇಂಡಿಗೋ ಎಲೆ. ನಿಮಗೆ ಏನಾದರೂ ಈ ಸಸ್ಯದ ಬಗ್ಗೆ ಗೊತ್ತಿದ್ದರೆ ಈ ಸಸ್ಯದ ಎಲೆಯನ್ನು ಒಣಗಿಸ್ಕೊಂಡು ಬೇಕಾದರೂ ನೀವು ಡೈರೆಕ್ಟಾಗಿ ನೀವೇ ಪುಡಿ ಮಾಡ್ಕೊಳ್ಬೋದು ಮನೆಯಲ್ಲಿ, ನಿಮಗೆಲ್ಲಾದರೂ ಸಿಕ್ಕಿದರೆ. ಇದು ನೀಲಿ ಮತ್ತು ಪಿಂಕ್ ಹೂಗಳಲ್ಲಿ ಇರುತ್ತೆ. ಹೂವನ್ನು ಸಹ ಪುಡಿ ಮಾಡ್ತಾರೆ, ಹೂವು ಎಲೆ ಎರಡನ್ನೂ ಕೂಡ ಪುಡಿ ಮಾಡ್ಕೊಳ್ಬೋದು. ಸೊ ಎಲ್ಲವನ್ನು ಮಿಕ್ಸ್ ಮಾಡೋದು. ನಾವು ಹುರಿದಿರ್ತಕ್ಕಂತಹ ಕರಿಬೇವಿನ ಸೊಪ್ಪು ಮತ್ತು ಮೆಂತೆ, ಕಲೋಂಜಿ ಸೀಡ್ಸ್, ಅದ್ರ ಜೊತೆಗೆ ಇಂಡಿಗೋ ಪೌಡರ್ ಮತ್ತು ನೆಲ್ಲಿಕಾಯಿಯ ಪುಡಿ ಎಲ್ಲವನ್ನು ಮಿಕ್ಸ್ ಮಾಡಿ ನೀವು ಯೂಸ್ ಮಾಡುವಂತಹ ಡೈ, ಈಗ ಬ್ಲ್ಯಾಕ್ ಹೆನ್ನ ಅಂತ ಬರುತ್ತೆ ಅಥವಾ ಹೆನ್ನ ಅಂತ ಬರುತ್ತೆ. ಸೊ ಅದ್ರ ಜೊತೆಗೆ ಮಿಕ್ಸ್ ಮಾಡಿಕೊಂಡು ಕಲಿಸ್ಕೊಂಡು ನಾರ್ಮಲ್ ನೀವು ಹೇಗೆ ತಲೆಗೆ ಹೆನ್ನವನ್ನು ಹಚ್ಕೊಳ್ತೀರಾ ಅದೇ ರೀತಿ ಹಚ್ಕೊಂಡು ಸ್ನಾನವನ್ನು ಮಾಡಿದರೆ ಆಯಿತು. ಇದು ನ್ಯಾಚುರಲ್ ಆಗಿ ಕೂದಲು ಕಪ್ಪಾಗೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಯಾವ್ಯಾವುದೋ ಕೆಮಿಕಲ್ಸನ್ನು, ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಕೆಮಿಕಲ್ಸ್ ಯೂಸ್ ಮಾಡೋದಕ್ಕೆ ಬೇಜಾರಾಗುತ್ತಲ್ಲ ಹಾಗೆ. ಸೊ ಈಗ ಎಣ್ಣೆಯನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೆಂತೆ, ಕೆಲವೊಂದು seeds, flax seeds, curry leaves, ಹಾಗೆ ಕೆಲವೊಂದು ಸೊಪ್ಪುಗಳು. ಸೊಪ್ಪುಗಳು ಅಂತ ಹೇಳಿದರೆ ಒಂದೆಲಗ, ಕರಿಬೇವಿನ ಸೊಪ್ಪು, ಕಹಿ ಬೇವಿನ ಸೊಪ್ಪು, ದಾಸವಾಳ ಮತ್ತು ಜಾಜಿಯ ಎಲೆ, ಹಾಗೆ ಕೆಲವೊಂದು ಹೂಗಳನ್ನು ನಾನು ಒಣಗಿಸಿ ಇಟ್ಕೊಂಡಿದ್ದೀನಿ. ದೇವರಿಗೆ ಇಡ್ತೀವಲ್ವ ನಾವು ಹೂಗಳು, ಆ ಹೂವನ್ನು ಮಾರನೇ ದಿನ ತೆಗೆದು ಬಿಸಾಕೋ ಬದಲು ಅದನ್ನು ಒಣಗಿಸಿ ಇಟ್ಕೊಂಡಿದ್ದೀನಿ. ಇಲ್ಲಿ ಕಹಿ ಬೇವು, ಜಾಜಿ ಎಲೆಯ, ಜಾಜಿ ಗಿಡದ ಎಲೆ, ಕರಿಬೇವು, ಒಂದೆಲಗ, ಹಾಗೆ ಹೊನಗನೆ ಸೊಪ್ಪನ್ನು ಹಾಕಿದ್ದೀನಿ. ಹೊನಗನೆ ಸೊಪ್ಪು ಅಂತ ಹೇಳಿದರೆ ಅದು ಕಣ್ಣಿಗೆ ತುಂಬ ತಂಪು, ಹಾಗೆ ಅದನ್ನು ಯೂಸ್ ಮಾಡಿದ್ದೀನಿ. ಹಾಗೆ ದಾಸವಾಳದ ಎಲೆಯನ್ನು ಕೂಡ ಯೂಸ್ ಮಾಡಿದ್ದೀನಿ. ಮತ್ತು ನಾನು ಇಲ್ಲಿ ಒಣಗಿಸಿ, ಅದಕ್ಕೆ ನಾನು ಒಣಗಿಸಿ ಇಟ್ಕೊಂಡಿರ್ತಕ್ಕಂತಹ ನೆಲ್ಲಿಕಾಯನ್ನು ಹಾಕ್ತಾಯಿದ್ದೀನಿ. ನಿಮಗೆ ಫ್ರೆಶ್ ಆಗಿರೋ ನೆಲ್ಲಿಕಾಯಿ ಸಿಕ್ಕಿದರೆ ಅದನ್ನು ಕೂಡ ಹಾಕ್ಕೊಳ್ಬೋದು. ಸೊ ನಾನು ಹೀಗೆ ಒಂದು ಎರಡು ಮೂರು, ಒಂದು ನಾಲ್ಕೈದು ನೆಲ್ಲಿಕಾಯನ್ನು ಒಣಗಿಸಿ ಇಟ್ಕೊಂಡಿರ್ತೀವಿ, ಅದಕ್ಕಾದರೂ ಬೇಕಾಗತ್ತೆ ಅಂತ, ಹಾಗಾಗಿ ಅದನ್ನೇ ಹಾಕ್ತಾಯಿದ್ದೀನಿ. ನೀವು ಫ್ರೆಶ್ ಆಗಿ ಸಿಕ್ಕಿದರೆ ಫ್ರೆಶ್ ಆಗಿರೋದನ್ನು ಕೂಡ ಹಾಕ್ಕೊಳ್ಬೋದು. ನಾನು ಇಲ್ಲಿ ತಗೊಂಡಿರುವಂಥ ಹೂವು ಅಂತ ಹೇಳಿದರೆ ಗುಲಾಬಿ, ಜಾಜಿ ಹೂವು ಮತ್ತು ದಾಸವಾಳದ ಹೂವು. ಇದನ್ನು ಒಣಗಿಸಿ ಇರುವಂಥದ್ದನ್ನು ತಗೊಂಡಿದ್ದೀನಿ. ಫ್ರೆಶ್ ಆಗಿರೋದು ಹಾಕೋದಕ್ಕಿಂತ ನೀವು ಒಣಗಿಸಿ ಹಾಕಿದ್ರೇ ಬೆಸ್ಟು. ಸೊ ಇದಕ್ಕೆ ಕೊಬ್ಬರಿ ಎಣ್ಣೆ, ಫ್ರೆಶ್ ಆಗಿರುವಂತಹ ಕೊಬ್ಬರಿ ಎಣ್ಣೆ, ನಿಮ್ಮ ಯಾವ ಕೊಬ್ಬರಿ ಎಣ್ಣೆಯನ್ನು ಯೂಸ್ ಮಾಡ್ತೀರಾ ಆ ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ಬೋದು. ಇದಕ್ಕೆ ನೀವು ಬೇಕಾದರೆ ಬಾದಾಮಿ ಎಣ್ಣೆಯನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಬೋದು. ನಾನು ಇಲ್ಲಿ ಮಿಕ್ಸ್ ಮಾಡಿಲ್ಲ, ನನ್ನ ಹತ್ರ ಬಾದಾಮಿ ಎಣ್ಣೆ ಇರಲಿಲ್ಲ. ನೀವು ಬೇಕಾದರೆ ಮಿಕ್ಸ್ ಮಾಡ್ಕೊಳ್ಬೋದು. ಬಾದಾಮಿ ಎಣ್ಣೆಯನ್ನು ಸ್ವಲ್ಪ ಮಿಕ್ಸ್ ಮಾಡಿದರೆ ಚೆನ್ನಾಗಿರುತ್ತೆ. ನಾನಿಲ್ಲಿ ಬರೀ ಕೊಬ್ಬರಿ ಎಣ್ಣೆಯನ್ನು ಮಾತ್ರ ಮಿಕ್ಸ್ ಮಾಡಿದ್ದೀನಿ. ಬೇಕಾದವರು ಸ್ವಲ್ಪ ಹರಳೆಣ್ಣೆಯನ್ನು ಕೂಡ ಹಾಕ್ಕೊಳ್ಳಿ. ಹರಳೆಣ್ಣೆ ಜಾಸ್ತಿ ಹಾಕ್ಕೊಳ್ಬೇಡಿ, ಅಂಟಂಟಾಗುತ್ತೆ. ಸ್ವಲ್ಪ ಹಾಕ್ಕೊಳ್ಳಿ. ಕೆಲವರು ಈರುಳ್ಳಿಯನ್ನೆಲ್ಲ ಹಾಕ್ತಾರೆ. ನಾನು ಈರುಳ್ಳಿ ಹಾಕಿ ಒಂದು ಸತಿ ಟ್ರೈ ಮಾಡಿದ್ದೆ, ನಂಗೆ ಅದು ಎಣ್ಣೆನೇ ಇಷ್ಟನೇ ಆಗಲಿಲ್ಲ, ಒಂಥರ ವಾಸನೆ ವಾಸನೆ ಬರ್ತಿತ್ತು. ಸೊ ಹಾಗಾಗಿ ನಾನು ಈರುಳ್ಳಿ ಹಾಕಲಿಲ್ಲ. ಬೇಕಂದರೆ ನೀವು ಈರುಳ್ಳಿ ಬೀಜವನ್ನು ಹಾಕ್ಕೊಳ್ಬೋದು. ಇದು ಕೂಡ ಆಯುರ್ವೇದಿಕ್ ಅಂಗಡಿಗಳಲ್ಲಿ ಸಿಗುತ್ತೆ ಈರುಳ್ಳಿ ಬೀಜ, ಅದನ್ನು ಕೂಡ ಹಾಕ್ಕೊಳ್ಬೋದು. ಸೊ ಇದಕ್ಕೆ ಮತ್ತು ನಾನು ಕಲೋಂಜಿ ಸೀಡ್ಸ್, ಮೆಂತೆ, ಹಾಗೆಯೇ ಅಗಸೆ ಬೀಜವನ್ನು ಹಾಕಿದ್ದೀನಿ.
ಅಗಸೆ ಬೀಜದಲ್ಲಿ ಪ್ರೋಟೀನ್ ತುಂಬಾ ಇರುತ್ತೆ. ಸೊ ಈ ಪ್ರೋಟೀನ್ ನಮ್ಮ ಕೂದಲ ಬೆಳವಣಿಗೆಗೆ ಮುಖ್ಯ ಆಗಿರುತ್ತೆ. ಹಾಗಾಗಿ ಅಗಸೆ ಬೀಜವನ್ನು ಕೂಡ ಹಾಕಿದ್ದೀನಿ. ಅಗಸೆ ಬೀಜ, ಮೆಂತೆ ಮತ್ತು ಕಲೋಂಜಿ ಸೀಡ್ಸ್ ಎಲ್ಲವನ್ನು ಮಿಕ್ಸ್ ಮಾಡಿ ಎಲ್ಲವನ್ನು ಎಣ್ಣೆಗೆ ಹಾಕಿ ಚೆನ್ನಾಗಿ ಕುದಿಸಬೇಕು. ಒಂದು 20 ನಿಮಿಷ ಕುದಿಸಬೇಕು. ಸಾಮಾನ್ಯ ತುಪ್ಪ ಕಾಯಿಸಿದಾಗೆ ಆಗುತ್ತೆ ಇದು. ಇದನ್ನು ಪೇಸ್ಟ್ ಮಾಡಿ ಕೂಡ ಹಾಕ್ತಾರೆ. ಹಾಗೆಯೇ ಎಲೋವಿರಾ, ಫ್ರೆಶ್ ಆಗಿರುವಂತಹ ಮನೆಯಲ್ಲೇ ಬೆಳೆದಂತಹ ಎಲೋವಿರಾ. ಸೊ ಎಲ್ಲರ ಮನೆಯಲ್ಲೂ ಸಾಮಾನ್ಯ ಎಲೋವಿರಾ ಇದ್ದೇ ಇರುತ್ತೆ. ಸೊ ಎಲೋವಿರಾ ಎಲ್ಲವನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇದು ಕುದಿಯುವಾಗ ತುಂಬ ನೊರೆ ನೊರೆ ಬರುತ್ತೆ. ಅದಾದ ನಂತರ ಕುದ್ದಾದ ನಂತರ ಅದು ನೊರೆ ನೊರೆ ಕಡಿಮೆ ಆಗುತ್ತೆ. ಹಾಗೆ ಎಣ್ಣೆಯ ಕಲರ್ ಕೂಡ ಚೇಂಜ್ ಆಗುತ್ತೆ, ಹಸಿರು ಬಣ್ಣಕ್ಕೆ ಬರುತ್ತೆ. ಸೊ ನಿಮಗೆ ಗೊತ್ತಾಗುತ್ತೆ ಕಾಯಿಸುವಾಗ ಸ್ಟಾರ್ಟಿಂಗ್ ಇದ್ದಂತಹ ನೊರೆ ಮತ್ತು ಎಣ್ಣೆ ಕಾದಾಗ ಆಗುವಂಥದ್ದು. ಸೊ ತುಪ್ಪ ಕಾಯಿಸಿದಾಗ ಹೇಗೆ ಫಸ್ಟ್ ಫಸ್ಟ್ ನೊರೆ ನೊರೆ ಬರ್ತಿರುತ್ತೆ, ಆಮೇಲೆ ಎಲ್ಲ ನೊರೆ ಎಲ್ಲ ಹೋಗಿ ಅಡಿಯೆಲ್ಲ ಕಪ್ಪಾದಾಗ ನಾವು ಆಫ್ ಮಾಡ್ತೀವಲ್ಲ, ಅದೇ ಥರ ಇದು. ಇದನ್ನು ನೀವು ರುಬ್ಬಿ ಕೂಡ ಹಾಕ್ಕೊಳ್ಬೋದು. ನಾನು ರುಬ್ಬಿ ಹಾಕಿದರೆ ಸ್ವಲ್ಪ ನೊರೆ ಜಾಸ್ತಿ ಆಗುತ್ತೆ. ಹಾಗಾಗಿ ಮತ್ತು ರುಬ್ಬಿ ಹಾಕಿದರೆ ಆ ಎಣ್ಣೆ ಅಂಶವನ್ನೆಲ್ಲ ರುಬ್ಬಿದಂತಹ ಮಿಶ್ರಣ ಎಳ್ಕೊಳ್ಳುತ್ತೆ. ಹಾಗಾಗಿ ನಾನಿಲ್ಲಿ ಹಾಗೆ ಇಡೀ ಇಡೀ ಹಾಕಿದ್ದೀನಿ. ಇದು ಜಾಸ್ತಿ ಎಳ್ಕೊಳ್ಳೋದಿಲ್ಲ, ಸೊಪ್ಪು ಎಲ್ಲ ಜಾಸ್ತಿ ಎಣ್ಣೆಯನ್ನು ಎಳ್ಕೊಳ್ಳೋದಿಲ್ಲ. ಸೊ ಹಾಗಾಗಿ ನಮಗೆ ಎಣ್ಣೆ ಜಾಸ್ತಿ ಸಿಗುತ್ತೆ. ಸೊ ಇಷ್ಟೇ. ಈ ಎಣ್ಣೆ ತುಂಬ ಚೆನ್ನಾಗಿ ಕಾದಾಗ ಇದು ಗ್ರೀನ್ ಕಲರ್ ಆಗುತ್ತೆ. ಸೊ ಇಲ್ಲಿ ನಾನು ಹಾಕಿರುವಂತಹ ಎಲ್ಲ ಇಂಗ್ರೀಡಿಯೆಂಟ್ಸು ಕೂಡ ಹೇರ್ ಫಾಲ್ ಇರ್ಬೋದು, ಅಥವಾ dandruf ಸಮಸ್ಯೆ ಇರ್ಬೋದು, ಅಥವಾ ಬಿಳಿ ಕೂದಲಿನ ಸಮಸ್ಯೆ ಇರ್ಬೋದು, ಎಲ್ಲದಕ್ಕೂ ಕೂಡ ಇಲ್ಲಿ ಹಾಕಿರುವಂತಹ ಗಿಡಮೂಲಿಕೆಗಳು ಉತ್ತಮವಾದದ್ದು, ಉತ್ತಮವಾಗಿ ಕೆಲಸ ಮಾಡ್ತಾರೆ. ಹಾಗೆ split hairs ಕೂಡ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು. ನೋಡಿ, ಎಣ್ಣೆಯ ಕಲರು ಚೇಂಜ್ ಆಗಿದೆ. ಸೊ ಈ ವಿಡಿಯೋವನ್ನು ಶೇರ್ ಮಾಡಿ, ಕೆಲವೊಬ್ಬರಿಗೆ ಇದು ಹೆಲ್ಪ್ಫುಲ್ ಆಗಬಹುದು. ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿಯ ಕೆಮಿಕಲ್ಸ್ ಇರೋದಿಲ್ಲ. ಸೊ ಇದು ಒಂದು ನನಗೆ ಸುಮಾರು ಅರ್ಧ ಲೀಟ್ರ್ ಡಬ್ಬದಲ್ಲಿ ಸುಮಾರು ಮುಕ್ಕಾಲು ಭಾಗದಷ್ಟಾಗಿದೆ. ಆರಾಮಾಗಿ ನನಗೆ ಇದು 2-3 ತಿಂಗಳು ಬರುತ್ತೆ. ನಾನು ನನ್ನ ಮಗಳಿಗೂ ಕೂಡ 2 ವರ್ಷದ ಮಗುವಿನಿಂದಲೂ ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ನಾನು ಕೂಡ ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. Thank you.